Hi guys, welcome back to my channel. ಇವತ್ತಿನ ವಿಡಿಯೋ ಶಾಪಿಂಗ್ ವಿಡಿಯೋ ಆಗಿರುತ್ತೆ. ವಿಶಾಲ್ ಮಾರ್ಟಿಗೆ ಹೋಗ್ತಾ ಇದ್ದೀವಿ, ನನ್ನ ಮಗನೂ ನಾನು. ಮಾದನಾಯಕಹಳ್ಳಿಯಲ್ಲಿರೋದು ಶಾಪು. ಹತ್ರದಲ್ಲಿ ಯಾರ್ಯಾರು ಇದ್ದೀರಾ ಅದು ಟ್ರೈ ಮಾಡ್ಬೋದು. ಆಫರ್ಗಳು ಚೆನ್ನಾಗಿದೆ. ಹಾಗಾಗಿ ನಾನು ಫಸ್ಟ್ ಟೈಮ್ ಹೋಗಿದ್ದು. ಚೆನ್ನಾಗಿದೆ, ಪರವಾಗಿಲ್ಲ, ತಗೋಬೋದು. ಈಗ ಏನೇನು ತಗೊಂತೀವಂತ ನೋಡ್ಕೊಂಬನ್ನಿ. ಹಿಂಗೆ ಹಿಡ್ಕ.
ನೋಡಿ.
ಹಿಂಗೆ ಹಿಡ್ಕ.
ಜಾಸ್ತಿ ದೊಡ್ಡ.
ಎಷ್ಟಾಯ್ತದ ನಂಬರು?
34.
34? 30 ನೋಡು. ತಕ್. ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ. ನಾವೆಲ್ಲ
ಬಟ್ಟೆ ಸರಿಯಾಗಿ ಹಿಡ್ಕೊಳ್ಳು, ಒಂದು ಸೈಡ್ ಹಿಡ್ಕ.
ಈ ಥರ.
ಎಲೆ. ನಮ್ಮ ಸೈಜ್ ಇದೆಯಾ ಶೂ?
ಯಾವ ಸೈಜ್ ಬೇಕು ಹೇಳಿ.
ಇದಲ್ಲ.
ಹ್ಞೂ, ನೋಡು, ಟ್ರೈ ಮಾಡಿ, ಎಷ್ಟೈತೆ?
24, 42. ಈ ಥರದಲ್ಲಿ.
ಎಷ್ಟು ನಂಬರ್ ಇದೆ ಅದು?
42.
42.
43.
42 ಅಂದರೆ 40 ತಗೋಬೇಕು.
ಹ್ಞೂ.
ಹಿಂದೆ ನೋಡು, ಚೆನ್ನಾಗಿದೆ.
ಈಗಲೇ ಪ್ಯಾಕ್ ತಗೊಂಡು.
ಏನು ಪ್ಯಾಕು?
ಚಾಕ್ಲೇಟ್ ಬೇಡ.
ಚಾಕ್ಲೇಟ್ ಬೇಕಾ ನಿಂಗೆ?
ಚಾಕ್ಲೇಟ್ 100 ರುಪೀಸ್ ಪರ್ ಪೀಸ್.
ನನಗೊಂದು ಕಪ್ಪು ಬೇಕಾಗಿತ್ತು.
ಒಂದು ಪೀಸ್ಗೆ. ಯಾವ ಈ ಥರದ ವಾಟರ್ ಬಾಟ್ಲ್.
ಇಡು.
ಬೇಡ.
ಯಾರಾದ್ರೂ ಕರೆದು ಕೇಳಬೇಕಷ್ಟೆ. ಇದು ತಗೊಂಡು ಎರಡು 80.
ತಗೋ. ಬಸ್ ಹಾಕಿ ಬರೋ, ಬೆಲ್ಟನ್ನು ತಗೊಂಡು ಹೋಗೋಣ.
ಇಷ್ಟ.
ಅವಲ್ಲ ಮನೇಲಿ.
ಅದೇ ಹೇಳಿದೆ, ನೆಕ್ಸ್ಟ್ ಟೈಮ್ ಬಂದರೆ. Buy two get. ಈ ಪಿಲ್ಲ.
ಎಲ್ಲೈತೆ ಕ್ಯಾಮ್? ಹಾಯ್ ಗಾಯ್ಸ್, ನೋಡಿ, ಶಾಪಿಂಗ್ ಮುಗೀತು ನಮ್ಮದು. ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ, ಎರಡು ಕಪ್ ತಗೊಂಡು ಬಂದಿದ್ವಿ. ರೇಟು 50 ರುಪೀಸು. ಪರವಾಗಿಲ್ಲ, ಒಂದು ತಗೊಂಡ್ರೆ ಒಂದು ಫ್ರೀ ಇದೆ. ನನ್ನ ಮಗನಿಗೆ ಶೂ. ನನಗೊಂದು ಜೊತೆ ಶೂ. ಚೆನ್ನಾಗಿದೆಯಾ ಹೇಳಿ. ಮ್ಯಾಗಿ ಒಂದು ತಗೊಂಡ್ರೆ ಒಂದು ಫ್ರೀ ಇತ್ತು, 100 ರುಪೀಸು. ಇದು ನಮ್ಮ ತಂಗಿ ಪಾಪು ಡಿಲಿವರಿ ಆಗಿದೆ, ಅದಕ್ಕೆ ಆಟಕ್ಕೆ. ವಿಶಾಲ್ ಮಾರ್ಟಲ್ಲಿ ಪರವಾಗಿಲ್ಲ ಫ್ರೆಂಡ್ಸ್, ತಗೋಬೋದು. 100 ರುಪೀಸ್ ಇದು ಮ್ಯಾಟ್. ನನ್ನ ಮಗನಿಗೊಂದು ಬೆಲ್ಟು, ಕುಕ್ಕೀಸ್, ಒಂದು ತಗೊಂಡ್ರೆ ಒಂದು ಫ್ರೀ.
Belt leather.
Pant ಅಷ್ಟೇ ಫ್ರೆಂಡ್ಸ್, ಜೀನ್ಸಲ್ಲಿ ಒಂದು ತಗೊಂಡ್ರೆ ಒಂದು ಫ್ರೀ. ನೋಡ್ರಿ, ಎರಡು ತಗೊಂಡಿದ್ದೀವಿ. ನನ್ನ ಮಗನ ನಾಳೆ ಬರ್ತಡೇ, ಹಾಗಾಗಿ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ದ. ಅಂದರೆ ಒಂದು ಶರ್ಟು, ಅಮೌಂಟು 700. ಇದು ಒಂದು ತಗೊಂಡ್ರೆ ಒಂದು ಫ್ರೀ. ಅದಕ್ಕೆ ಶರ್ಟ್ ಒಂದು, ಆಮೇಲೆ ಸಾಕ್ಸ್. ಶಾಪಿಂಗ್ ಮುಗೀತು ಫ್ರೆಂಡ್ಸ್. ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ.